ನನ್ನ ಹೆಸರು ಡಾಕ್ಟರ್ ಗೀತಾ ಗೌಡರ್ ಅಂತ. ಮಶ್ರೂಮ್ ಕಲ್ಟಿವೇಶನ್ ಅನ್ನ ನಾನೇ ನೋಡ್ಕೊಳ್ತಾ ಇರೋದು. ಚಿಪ್ಪಣಬೆ ಆಗಿರ್ಬೋದು, ಬಿಳಿಗುಂಡಿ ಅಣಬೆ ಅಂತ ಒಂದ್ ಬರುತ್ತೆ, ಆಯಿಸ್ಟರ್ ಮಶ್ರೂಮ್ ಒಂದಿದೆ, ಮಿಲ್ಕಿ ಮಶ್ರೂಮ್ ಒಂದಿದೆ, ರಿಷಿ ಮಶ್ರೂಮ್ ಅಂತ ಒಂದ್ ಬರುತ್ತೆ. ಜೋಳದ ಮಾಧ್ಯಮದಲ್ಲಿ ನಾವು ಸ್ಪಾನ್ ಅನ್ನ ಪ್ರಿಪೇರ್ ಮಾಡ್ತೀವಿ. ಅಣಬೆ ಅಂತ ಬಂದಾಗ ಒಂದು ಪಾಯ್ಸನಸ್ ಅಣಬೆ ಅಂತಂದ್ರೆ ಎಷ್ಟು ಪಾಯ್ಸನಸ್ ಇರುತ್ತೆ ಅಂತಂದ್ರೆ ಮನುಷ್ಯ ಅದನ್ನ ತಿಂದ್ರೆ ಸತ್ತೋಗೋ ಚಾನ್ಸಸ್ ಇರುತ್ತೆ. ಯಾವುದೇ farmer ಆಗಿರ್ಬೋದು, ಒಂದು ರಿಕಗ್ನೈಸ್ಡ್ ಲ್ಯಾಬ್ ಇಂದ ನಾವು ಸ್ಪಾನ್ ಅನ್ನ ತಾವು ಸ್ಪಾನ್ ಅನ್ನ ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ. ಇಪ್ಪತ್ತು ದಿನ ಆದ್ಮೇಲೆ ಅದು ಪಿನ್ ಹೆಡ್ ಫಾರ್ಮೇಶನ್ ಸ್ಟಾರ್ಟ್ ಆಗುತ್ತೆ. ಅವಾಗ ನೀವು ಎರಡು ಮೆಥಡ್ ಇರುತ್ತೆ. ಸೊ ಮಾರ್ನಿಂಗ್ ಒಂದ್ಸರಿ, ಈವ್ನಿಂಗ್ ಒಂದ್ಸರಿ ನೀವು ವಾಟರ್ನ ಸ್ಪ್ರೇ ಮಾಡ್ಬೇಕಾಗುತ್ತೆ. ಎರಡ್ನೂರ ಐವತ್ತು ಗ್ರಾಮ್ ಸ್ಪಾನಿಗೆ ನಮ್ಮಲ್ಲಿ ಇಪ್ಪತ್ತೈದು ರೂಪಾಯಿ ಮಾತ್ರ ಕೊಟ್ಟಿರ್ತಾರೆ. ಸೊ ಇಪ್ಪತ್ತೈದು ರೂಪಾಯಿಯಿಂದ ನೀವು ಮುನ್ನೂರ ಐವತ್ತು ರೂಪಾಯಿನ ಇನ್ಕಮ್ ಅನ್ನ ಪಡಿಬಹುದು. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಗೀತಾ ಗೌಡರ್ ಅಂತ. ನಮ್ಮ ಕೃಷಿ ಸೂಕ್ಷ್ಮಾಣು ಜೀವಶಾಸ್ತ್ರ ವಿಭಾಗದಲ್ಲಿ ಮಶ್ರೂಮ್ ಕಲ್ಟಿವೇಶನ್ ಅನ್ನ ನಾನೇ ನೋಡ್ಕೊಳ್ತಾ ಇರೋದು. ಇದು ನಾವು ಮಶ್ರೂಮ್ ಕಲ್ಟಿವೇಶನ್ ದಲ್ಲಿ ನಮ್ದೊಂದು ಪ್ರಯೋಗಾಲಯದಲ್ಲಿ ನಾವು ಮಶ್ರೂಮ್ ಅನ್ನ ಬೀಜ, ಮಶ್ರೂಮ್ ಬೀಜ ಅಂತಂದ್ರೆ ಆ, ಅಣಬೆ ಸ್ಪಾನ್ ಅಂತಂದೇನು ಹೇಳ್ತೀವಲ್ಲ, ಅದನ್ನ ನಾವು ಕಲ್ಟಿವೇಟ್ ಮಾಡ್ತಾ ಇದ್ದೀವಿ ಇಲ್ಲಿ. ಅದು ಫಾರ್ಮರ್ಸ್ ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ನಾವು ಸ್ಪಾನ್ ಅನ್ನ ಪ್ರೊಡ್ಯೂಸ್ ಮಾಡಿಬಿಟ್ಟು ರೈತರಿಗೆ ನಾವು ಸಪ್ಲೈ ಮಾಡ್ತಾ ಇದ್ದೀವಿ. ಈಗ ಈಗ ಅಣಬೆ ಬೇಸಾಯ ಅಂತ ಬಂದಾಗ ಇದ್ರ ಯಾವ ಅಣಬೆಯನ್ನ ಬೆಳಿಬೇಕು ಅನ್ನೋದು ರೈತರಿಗೆ ಸ್ವಲ್ಪ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಯಾಕಂದ್ರೆ ಅದರಲ್ಲಿ ಡಿಫ್ರೆಂಟ್ ವಿಧಾನಗಳು ಇದಾವೆ, ವಿಧಗಳು ಇದಾವೆ. ಈಗ ಆ ಚಿಪ್ಪಣಬೆ ಆಗಿರ್ಬೋದು, ಗುಂಡ್ ಬಿಳಿಗುಂಡಿ ಅಣಬೆ ಅಂತ ಒಂದ್ ಬರುತ್ತೆ. ಬಿಳಿಗುಂಡಿ ಅಣಬೆ ಅಂತಂದ್ರೆ ಬಟನ್ ಮಶ್ರೂಮ್ ಅಂತ. ಈಗ ಹೋಟೆಲಲ್ಲೆಲ್ಲ ಸಿಗೋದು ಬಟನ್ ಮಶ್ರೂಮ್ ಅಂತಂದು ಹೇಳಿ. ಬಟನ್ ಮಶ್ರೂಮ್ ಬಿಟ್ರೆ ಆಯಿಸ್ಟರ್ ಮಶ್ರೂಮ್ ಒಂದಿದೆ, ಮಿಲ್ಕಿ ಮಶ್ರೂಮ್ ಒಂದಿದೆ, ರಿಷಿ ಮಶ್ರೂಮ್ ಅಂತ ಒಂದ್ ಬರುತ್ತೆ. ಇಲ್ಲಿ ನಮ್ಮ ಧಾರವಾಡ ವೆದರ್ಗೆ, ಹವಾಮಾನಕ್ಕೆ ನಾವು ಹೊಂದ್ಕೊಳ್ಳುವಂತ ಒಂದು ಅಣಬೆ ಯಾವ್ದಂತಂದ್ರೆ oyster mushroom. So button mushroom ಬೆಳೆಯಕ್ ಆಗಲ್ಲ ಅಂತಂದೇನಲ್ಲ, ಬಟನ್ ಮಶ್ರೂಮು ಕೂಡ ಬೆಳಿಬಹುದು. ಆದ್ರೆ ಅದಕ್ಕೆ ತಾಪಮಾನ ಅಂತಂದ್ರೆ ಟೆಂಪ್ರೇಚರ್ದ ರಿಕ್ವೈರ್ಮೆಂಟು ಕಡಿಮೆ ಇರೋದ್ರಿಂದ ನಾವು ಸ್ವಲ್ಪ ಏರ್ ಕಂಡೀಷನಿಂಗ್ ಹಾಕೊಂಡು ಟೆಂಪ್ರೇಚರ್ನ ನಾವು ಅದಕ್ಕೆ ಅನುಕೂಲ ಆಗೋ ರೀತಿಲಿ ನಾವು ಹೊಂದಾಣಿಕೆ ಮಾಡಬೇಕಾಗತ್ತೆ. ಸೊ ಅದೇ ರೀತಿ ಚಿಕ್ಕ ಅಣಬೆ ಬೇಸಾಯ ಮಾಡ್ಬೇಕಂತಂದ್ರೆ ಇದು temperature requirement up to twenty eight degree centigrade ಇರೋದ್ರಿಂದ ನಾವು ಇಲ್ಲಿ ಇರ್ತಕ್ಕಂಥ ವಾತಾವರಣ ಇದಕ್ಕೆ ಸೂಟೇಬಲ್ ಆಗಿರೋದ್ರಿಂದ ಯಾವುದೇ ಏರ್ ಕಂಡೀಷನಿಂಗ್ ಏನು ಬೇಕಾಗಿಲ್ಲ. So throughout year except summer ಅಲ್ಲಿ ಮಾತ್ರ ಟೆಂಪ್ರೇಚರ್ ಜಾಸ್ತಿ ಆಗೋದ್ರಿಂದ ಸಮ್ಮರ್ ಎರಡು ತಿಂಗಳು ಬಿಟ್ರೆ ಥ್ರೂ ಔಟ್ ಇಯರು ನಾವು ಯಾವುದೇ ಡಿಫಿಕಲ್ಟಿ ಇಲ್ದೇನೆ ನಾವು ಇದನ್ನ ಆರಾಮಾಗಿ ಬೆಳಿಬಹುದು. ಈಗ ಚಿಪ್ಪಣಬೆ ಬೇಸಾಯ ಮಾಡ್ಲಿಕ್ಕೆ ನಮಗೆ ಮೊದಲು ಬೇಕಾಗೋದು ಏನಂತಂದ್ರೆ ಸ್ಪಾನ್ ಅಂತಂದು ಹೇಳ್ತೀವಿ. ಅಣಬೆ ಬೀಜನ ಸ್ಪಾನ್ ಅಂತಂದು ಹೇಳ್ತೀವಿ ನಾವು. ಈಗ ಈಗ ನಮ್ಮ ಲ್ಯಾಬ್ ಅಲ್ಲಿ ನಾವು ಸ್ಪಾನ್ ಅನ್ನ ಪ್ರಿಪೇರ್ ಮಾಡ್ತೀವಿ. ಸ್ಪಾನ್ ಅನ್ನೋದು ಇದು ಅಣಬೆ ಅನ್ನೋದೇ ಒಂದು ಶಿಲೀಂಧ್ರ. ಆ ಶಿಲೀಂಧ್ರದ ಪ್ಯೂರ್ ಕಲ್ಚರ್ ಅಂದ್ರೆ ಅದರ ಗ್ರೋತ್ ಅನ್ನ ನಾವು ತಗೊಂಡ್ಬಿಟ್ಟು ಅದನ್ನ ನಾವು ಬೀಜಗಳಿಗೆ ಇನಾಕ್ಯುಲೇಟ್ ಮಾಡಿ ನಾವು ಸ್ಪಾನ್ ಅನ್ನೋ ಒಂದು ಪದಾರ್ಥವನ್ನ ರೆಡಿ ಮಾಡ್ತೀವಿ. ಅದು ಏನಂತಂದ್ರೆ ಮಶ್ರೂಮ್ ಗ್ರೋವರ್ಸ್ಗೆ ಅದು ಬೀಜ ಇದ್ದಂಗೆ. ನಾವು ಯಾವ್ದಾದ್ರು ಬೆಳೆ ಬೆಳಿಬೇಕಂದ್ರೆ ಬೀಜ ಬೇಕು. ಅದೇ ರೀತಿ ನಾವು ಮಶ್ರೂಮ್ ಕಲ್ಟಿವೇಶನ್ ಮಾಡ್ಬೇಕಂತಂದ್ರೆ ಬೀಜ ಬೇಕು. ಸೊ ಸ್ಪಾನ್ಗೆ ನಾವು ಬೀಜ ಅಂತಂದು ಬೀಜಕ್ಕೆ, ಅಣಬೆ ಬೀಜಕ್ಕೆ ನಾವು ಸ್ಪಾನ್ ಅಂತಂದು ಹೇಳ್ತೀವಿ. ಸೊ ಇದು ಸ್ಪಾನ್ ಅನ್ನ ರೆಡಿ ಮಾಡ್ಬೇಕಂತಂದ್ರೆ ಬೇರೆ ಬೇರೆ ಬೀಜಗಳನ್ನು ನಾವು ಯೂಸ್ ಮಾಡ್ಕೋಬಹುದು. ಜೋಳ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ರಾಗಿ ಆಗಿರ್ಬೋದು, ಬೇರೆ ಬೇರೆ ಮಿಲ್ಲೆಟ್ಸ್ ಕೂಡ ಯೂಸ್ ಮಾಡ್ಬೋದು, ಗೋಧಿ ಯೂಸ್ ಮಾಡ್ಬೋದು, ಭತ್ತ ಯೂಸ್, ರೈಸ್ ಯೂಸ್ ಮಾಡ್ಬೋದು. ಈಗ ನಮ್ಮಲ್ಲಿ ನಮಗೆ ಜೋಳ ಹೇರಳವಾಗಿ ಸಿಗೋದ್ರಿಂದ ನಾವು ಜೋಳದಲ್ಲಿ ನಾವು ಜೋಳದ ಮಾಧ್ಯಮದಲ್ಲಿ ನಾವು ಸ್ಪಾನ್ ಅನ್ನ ಪ್ರಿಪೇರ್ ಮಾಡ್ ಮಾಡ್ತೇವೆ. ಈ ಸ್ಪಾನ್ ಅನ್ನ ಪ್ರಿಪೇರ್ ಮಾಡ್ಲಿಕ್ಕೆ ನಮಗೆ ಆಲ್ಮೋಸ್ಟ್ ಒಂದು ಹತ್ತು ದಿವಸ ಬೇಕಾಗುತ್ತೆ. ಯಾಕಂದ್ರೆ ಅದು ಶಿಲೀಂಧ್ರ ಏನಿರುತ್ತೆ ಅದು ಗ್ರೇನ್ ಮೇಲೆ ಬೆಳಿಲಿಕ್ಕೆ, ಯಾಕಂದ್ರೆ ಅದು ಅದನ್ನ ಆಹಾರವಾಗಿ ತಗೊಂಡು ಅದು ಕಂಪ್ಲೀಟ್ ಆಗಿ ಬೆಳಿಲಿಕ್ಕೆ ಒಂದು ಹತ್ತರಿಂದ ಹನ್ನೆರಡು ದಿವಸ ಆದ್ರೂ ಬೇಕಾಗುತ್ತೆ. ಸೊ ಅದು ಹತ್ತು ದಿವಸ ಬೆಳೆದಾದ್ಮೇಲೆ ಅದನ್ನ ನಾವು ಸ್ಪಾನ್ ಅಂತಂದು ಹೇಳಿ ನಾವು ರೈತರಿಗೆ ಕೊಡ್ತಾ ಇದ್ದೀವಿ. ಈಗ ನಾವು ಅಣಬೆ ಬೇಸಾಯ ಮಾಡ್ಬೇಕಂತಂದ್ರೆ ಯಾವುದೇ farmer ಆಗಿರ್ಬೋದು, ಒಂದು ರಿಕಗ್ನೈಸ್ಡ್ ಲ್ಯಾಬ್ ಇಂದ ನಾವು ಸ್ಪಾನ್ ಅನ್ನ ತಾವು ಸ್ಪಾನ್ ಅನ್ನ ಪರ್ಚೇಸ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಏನಾಗುತ್ತೆ ಅಂದ್ರೆ ಅಣಬೆ ಅಂತ ಬಂದಾಗ ಒಂದು ಪಾಯ್ಸನಸ್ ಅಣಬೆ ಅಂತಂದ್ರೆ ಎಷ್ಟು ಪಾಯ್ಸನಸ್ ಇರುತ್ತೆ ಅಂತಂದ್ರೆ ಮನುಷ್ಯ ಅದನ್ನ ತಿಂದ್ರೆ ಸತ್ತೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನಾವು ಪಾಯ್ಸನಸ್ ಅಣಬೆಯನ್ನ ನಾವು ಯಾವತ್ತೂ ಸಪೋರ್ಟ್ ಮಾಡೋದಿಲ್ಲ. ಈಗ ನ್ಯಾಚುರಲಿ ಎಷ್ಟೊಂದು ಅಣಬೆಗಳು ಮಳೆಗಾಲ ಬಂತಂದ್ರೆ ಸಾಕು, ಎಲ್ಲಿ ಆರ್ಗ್ಯಾನಿಕ್ ಮ್ಯಾಟರ್ ಇರುತ್ತೆ ಅಲ್ಲೆಲ್ಲ ಗ್ರೋ ಆಗ್ಬಿಡ್ತಾವ. ನಾಯಿ ಕೊಡೆ ಅಂತ ಕೇಳಿರ್ತೀರ ನೀವು, ಎಲ್ ಬೇಕಂದ್ರೆ ಅಲ್ಲಿ ಆ ಬೆಳೆದ್ ಬಿಡ್ತಾವ. ಸೊ ಅಂಥವು ಅಣಬೆಗಳನ್ನ ತಿನ್ಲಿಕ್ಕೆ ಯೋಗ್ಯ ಇರೋದಿಲ್ಲ. ಸೊ ಕೆಲವೊಂದು ಎಕ್ಸ್ಪರ್ಟ್ಸ್, ಟ್ರೈಬಲ್ ಪೀಪಲ್ ಆಗಿರ್ಬೋದು, ಅವ್ರಿಗೆಲ್ಲ ಮೊದ್ಲಿಂದ ತಿಂದ ಅಭ್ಯಾಸ ಇರುತ್ತೆ, ಅವರೆಲ್ಲ ಐಡೆಂಟಿಫೈ ಮಾಡಿ ತಿಂತಾರೆ. ಈಗ ಅನ್ನೋನ್ ಪರ್ಸನು ಅವನು ಟ್ರೈ ಫಸ್ಟ್ ಟೈಮ್ ಟ್ರೈ ಮಾಡಕ್ ಮಾಡೋಂಗಿದ್ರೆ ಅವರು ತಿಂದೇ ಇರೋದು ಒಳ್ ಯೋಗ್ಯ. ಯಾಕಂತಂದ್ರೆ ಅದರಲ್ಲಿ ಇರ್ತಕ್ಕಂಥ ಪಾಯ್ಸನಸ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಡೆತ್ ಆಗ್ಬೋದು, ನರ್ವಸ್ ಸಿಸ್ಟಮ್ ಇಂಬ್ಯಾಲೆನ್ಸ್ ಆಗ್ಬೋದು. ಅದರಿಂದ ಈಗ ಲ್ಯಾಬ್ರೇಟರಿಯಲ್ಲಿ ಒಳ್ಳೆ ಲ್ಯಾಬ್ರೇಟರಿ ಅಂತಂದ್ರೆ ರಿಕಗ್ನೈಸ್ಡ್ ಯೂನಿವರ್ಸಿಟೀಸ್ ಆಗಿರ್ಬೋದು ಅಥವಾ ಪ್ರೈವೇಟ್ ಲ್ಯಾಬ್ರೇಟರೀಸು, ಅವು ರಿಕಗ್ನೈಸ್ಡ್ ಲ್ಯಾಬ್ರೇಟರಿ ಆಗಿದ್ರೆ ಅಲ್ಲಿಂದ ನಾವು ಸ್ಪಾನ್ ಅನ್ನ ಪರ್ಚೇಸ್ ಮಾಡಿಬಿಟ್ಟು then mushroom cultivation ಅನ್ನ ಮಾಡ್ಬೋದು. ಈಗ ಸಿಂಪಲ್ ಆಗಿ ಆಯಿಸ್ಟರ್ ಮಶ್ರೂಮ್ ಕಲ್ಟಿವೇಶನ್ ಬಗ್ಗೆ ನಾನು ಹೇಳ್ತೀನಿ. ಸೊ ಆಯಿಸ್ಟರ್ ಮಶ್ರೂಮ್ ಕಲ್ಟಿವೇಶನ್ ಮಾಡ್ಬೇಕಂತಂದ್ರೆ ಮೊದಲು ಸಬ್ಸ್ಟ್ರೇಟ್ ಯಾವ್ದು ಯೂಸ್ ಮಾಡ್ಬೇಕಂತ. ಈಗ ಕೃಷಿ ತ್ಯಾಜ್ಯ ವಸ್ತುಗಳ ಮೇಲೆ ಇದನ್ನ ನಾವು ಬೆಳಿಬೇಕು. ಇದು ಶಿಲೀಂಧ್ರ ಯಾವ ತರ ಇದೆ ಅಂತಂದ್ರೆ ಕೆಲವೊಂದು ಸೂಕ್ಷ್ಮಾಣು ಜೀವಿಗಳು ತಮ್ಮ ಆಹಾರವನ್ನ ತಾವೇ ಉತ್ಪತ್ತಿ ಮಾಡ್ತಾವ್, ಸನ್ಲೈಟ್ ಅನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು, ಬೆಳಕನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು. ಆದ್ರೆ ಇದು ಶಿಲೀಂಧ್ರ ಹೆಟ್ರೋಟ್ರೋಫಿಕ್ ಅಂತಂದ್ರೆ ಕೃಷಿ ತ್ಯಾಜ್ಯ ವಸ್ತುಗಳು, ಯಾವುದೇ ಆರ್ಗ್ಯಾನಿಕ್ ಮ್ಯಾಟರ್ ಆಗಿರ್ಬೋದು, ಸಾವಯವ ವಸ್ತು ಆಗಿರ್ಬೋದು, ಆ ವಸ್ತುಗಳಲ್ಲಿ ಆ ವಸ್ತುಗಳನ್ನ ಆ ಡಿಕಾಂಪೋಸ್ ಮಾಡಿ ತಮಗೆ ಬೇಕಾದ ಪೋಷಕಾಂಶಗಳನ್ನ ತೆಗೆದುಕೊಂಡು ಅದ್ರ ಮೇಲೆ ಬೆಳೆಯುವಂತ ಒಂದು ಸಾಮರ್ಥ್ಯ ಇರುತ್ತೆ. ಸೊ ಅದಕ್ಕೆ ಯಾವುದೇ ಕೃಷಿ ತ್ಯಾಜ್ಯ ವಸ್ತುನಾದ್ರೂ ನಾವು ಯೂಸ್ ಮಾಡ್ಕೋಬಹುದು. ಈಗ ನಮ್ಮಲ್ಲಿ ಪ್ಯಾಡಿಸ್ಟ್ರಾ ಅಂದ್ರೆ ಭತ್ತದ ಹುಲ್ಲು ಅವೈಲಬಲ್ ಇದೆ. ಅದ್ರ ಜೊತೆಗೆ ಬೇರೆ ಕೃಷಿ ತ್ಯಾಜ್ಯ ವಸ್ತುಗಳಿದ್ರು ಕೂಡ ಅವುಗಳನ್ನ ನಾವು ಅದ್ರ ಜೊತೆ ಮಿಕ್ಸ್ ಮಾಡಿ ನಾವು ಯೂಸ್ ಮಾಡ್ಕೋಬಹುದು. ಸೊ ಭತ್ತದ ಹುಲ್ಲು ಆಗಿರ್ಬೋದು, ಗೋಧಿ ಹುಲ್ಲು ಆಗಿರ್ಬೋದು, ಈವನ್ ಕಾರ್ನ್ ಕಾಬ್ ಕೂಡ ಮೇಜಿಂದು ಗೋವಿನ ಜೋಳದ್ದು ಹಾರ್ವೆಸ್ಟ್ ಆದ್ಮೇಲೆ ಏನ್ ಬರುತ್ತಲ್ಲ ಕಾಬ್, ಅದನ್ನು ಕೂಡ ಯೂಸ್ ಮಾಡಿಕೊಂಡು ನಾವು ಅಣಬೆ ಬೇಸಾಯನ ಮಾಡ್ಬೋದು. ಸೊ ಬ್ರೀಫ್ ಆಗಿ ಪ್ರೊಸೀಜರ್ ಹೇಳ್ಬೇಕಂತಂದ್ರೆ, ನಾವು ಕೃಷಿ ತ್ಯಾಜ್ಯ ವಸ್ತುವನ್ನ ಸೆಲೆಕ್ಟ್ ಮಾಡುವಾಗ ಚೆನ್ನಾಗಿರೋದಂತ ಒಂದು ವಸ್ತುವನ್ನ ಯೂಸ್ ಮಾಡ್ಕೋಬೇಕು. ಅದ್ರ ಮೇಲೆ ಯಾವುದೇ ಕಂಟ್ಯಾಮಿನೇಷನ್ ಅಂತಂದ್ರೆ ಬ್ಲ್ಯಾಕ್ ಸ್ಪಾಟ್ಸ್ ಆಗಿರ್ತಾವು. ನೀವು ಬಹಳ ದಿವಸ ಬಣವೆಯಲ್ಲಿ ಸ್ಟೋರ್ ಮಾಡಿಟ್ರಿ ಅಂತಂದ್ರೆ ಬ್ಲ್ಯಾಕ್ ಸ್ಪಾಟ್ಸ್ ಆಗಿರ್ತಾವ. ಆದಷ್ಟು ಅಂತ ವಸ್ತುಗಳನ್ನ ನೀವು ಅವಾಯ್ಡ್ ಮಾಡೋದು ಒಳ್ಳೇದು. ಅದರ್ವೈಸ್ ಏನಾಗುತ್ತೆ, ಅಲ್ಲಿಂದ ಕಂಟ್ಯಾಮಿನೇಷನ್ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಈಗ ನೀವು ಮೊದ್ಲು ಏನ್ ಮಾಡ್ಬೇಕಂತಂದ್ರೆ, ಆ ಕೃಷಿ ಯಾವುದೇ ಒಂದು ವಸ್ತುಗಳನ್ನ ತಗೊಂಡ್ರೆ, ಕೃಷಿ ತ್ಯಾಜ್ಯ ವಸ್ತು ಪ್ಯಾಡಿಸ್ಟ್ರಾ ಅಂತ ಅನ್ಕೊಳ್ಳಿ, ಈಗ ಅವುಗಳನ್ನ ಮೊದ್ಲು ಮೂರರಿಂದ ಐದ್ ಸೆಂಟಿಮೀಟರ್ ಅಷ್ಟು ಕಟ್ ಮಾಡಬೇಕು. ಸಣ್ಣದಾಗಿ ಕಟ್ ಮಾಡಿ ಒಂದು ಹನ್ನೆರಡು ತಾಸು ಕುಡಿಯುವ ನೀರಿನಲ್ಲಿ ನಾವು ನೆನೆಸಿಡ್ಬೇಕಾಗತ್ತೆ. ಸೊ ಕುಡಿಯುವ ನೀರಿನಲ್ಲಿ ಯಾಕೆ ನೆನೆಸಿಡ್ಬೇಕಂದ್ರೆ ಅದನ್ನ ನಾವು ಮೆತ್ತಗ್ ಮಾಡಬೇಕಾಗತ್ತೆ. ಸೊ ಯಾವುದೇ ಒಂದು ಹಾಡಿತ್ತು ಅಂತಂದ್ರೆ ಸೂಕ್ಷ್ಮಾಣು ಜೀವಿ ಅದನ್ನ ತಿನ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಪರ್ಪಸ್ ಏನು ಅಂತಂದ್ರೆ ಅದರಲ್ಲಿ ಇರ್ತಕ್ಕಂಥ ಪ್ಯಾಥೋಜನ್ಸ್ ಏನಿರ್ತಾವೋ, ರೋಗಕಾರಕ ಜೀವಿಗಳೇನಿರ್ತಾವೋ ಅವು ಎಲ್ಲ ಸತ್ತು ಹೋಗ್ಲಿ ಅನ್ನೋ ಉದ್ದೇಶದಿಂದ. ಸೊ ಕೆಲವೊಂದ್ಸರಿ ಕೀಟಗಳು ಬರ್ತಾವು, ಅವೆಲ್ಲ ಸತ್ತು ಹೋಗ್ಲಿ ಅನ್ನೋ ಉದ್ದೇಶದಿಂದ ನಾವು ಅದನ್ನ ಸ್ಟರ್ಲೈಸೇಷನ್ ಮಾಡ್ತೀವಿ. ಸೊ ಅದರ್ವೈಸ್ ರೈತರಿಗೆ ಹೋದ್ರೆ ಅವ್ರ ಹತ್ರ ಆಟೋಕ್ಲೇವ್ ಇರೋದಿಲ್ಲ. ಸೊ ಅವ್ರು ಏನ್ ಮಾಡ್ಬೇಕು, ಒನ್ ಅವರ್ ಬಾಯ್ಲಿಂಗ್ ವಾಟರ್ ಅಲ್ಲಿ ಕುದಿಸ್ಬೇಕು ಅದನ್ನ. ಸೊ ಕುದಿಸಿದ್ರೆ ಏನಾಗ್ತಾವ, ಅದ್ರಲ್ಲಿ ಇರ್ತಕ್ಕಂಥ ಪ್ಯಾಥೋಜನ್ಸ್ ಆಗಿರ್ಬೋದು ಎಲ್ಲ ಸತ್ತು ಹೋಗ್ತಾವ. ಸೊ ಅದಾದ್ಮೇಲೆ ನೀವೇನ್ ಮಾಡ್ಬೇಕು, ಸ್ವಲ್ಪ ಕೂಲ್ ಡೌನ್ ಮಾಡಿ ಅದನ್ನ ಕೂಲ್ ಆದ್ಮೇಲೆ, ನೀರ್ ಕೂಲ್ ಆದ್ಮೇಲೆ ನೀರನ್ನ ಸಪ್ರೇಟ್ ಮಾಡಿ ಆ ಸಬ್ಸ್ಟ್ರೇಟ್ ಏನಿರುತ್ತೆ, ಪ್ಯಾಡಿಸ್ಟ್ರಾ ಏನಿರುತ್ತೆ ಅದನ್ನ ಆರ್ಲಿಕ್ಕೆ ಬಿಡಬೇಕು. ಆ ನೆರಳಲ್ಲಿ ಆರ್ಲಿಕ್ಕೆ ಬಿಡಬೇಕು, ಬಿಸಿಲಲ್ಲಿ ಯಾವುದೇ ಕಾರಣಕ್ಕೂ ಆರಿಸಬಾರ್ದು. ಸೊ ಸ್ವಲ್ಪ ಫ್ಯಾನ್ ಕೂಡ ಹಾಕೊಂಡ್ರೆ ಬೇಗ ಆರುತ್ತೆ. ಆ, ಆಮೇಲೆ ನೀವು ಮಾಯ್ಶ್ಚರ್ ಕಂಟೆಂಟ್ ಅನ್ನ ಚೆಕ್ ಮಾಡಬೇಕು. ಯಾವಾಗ ಅದನ್ನ ನಾವು ಬ್ಯಾಗ್ ಅಲ್ಲಿ ಫಿಲ್ ಮಾಡಬೇಕು, ಮಾಯ್ಶ್ಚರ್ ಕಂಟೆಂಟ್ ಅನ್ನ ಚೆಕ್ ಮಾಡಬೇಕಾಗುತ್ತೆ. So up to fifty to sixty percent moisture ಇರೋ ಹಾಗೆ ನೋಡ್ಕೋಬೇಕು. ಸೊ ಅದನ್ನ ಚೆಕ್ ಮಾಡ್ಬೇಕಂತಂದ್ರೆ ಒಂದು ಕೈಯಲ್ಲಿ ಸ್ವಲ್ಪ ಭತ್ತ ಹಿಡ್ ಭತ್ತದ ಹುಲ್ಲನ್ನ ಹಿಡಿದು ಹಿಂಡಬೇಕು. ಹಿಂಡಿದಾಗ ನೀರ್ ಬಂದಿಲ್ಲ ಅಂತಂದ್ರೆ ಅದು ಕರೆಕ್ಟ್ ಇದೆ ಅಂತಂದ್ರೆ. ಸೊ ಈಗ ನೀರಿನ ಕಂಟೆಂಟು ಭತ್ತದಲ್ಲಿ ಭತ್ತದ ಹುಲ್ಲಿನಲ್ಲಿ ಜಾಸ್ತಿ ಇತ್ತಂದ್ರೆ ಏನಾಗುತ್ತೆ ಅಂತಂದ್ರೆ ಅನ್ವಾಂಟೆಡ್ ಮೈಕ್ರೋ ಆರ್ಗಾನಿಸಮ್ಸ್, ಬೇರೆ ಸೂಕ್ಷ್ಮಾಣುಜೀವಿಗಳು ಅದರಲ್ಲಿ ಗ್ರೋ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಒಂದು fifty to sixty percent moisture ಇದ್ರೆ ಸಾಕು ಅದಕ್ಕೆ.
ಸೊ ಆಮೇಲೆ ನಾವೇನ್ ಮಾಡ್ಬೇಕು, ದೊಡ್ಡದೊಂದು ಪಾಲಿಥೀನ್ ಕವರ್ ಅನ್ನ ತಗೊಂಡು ಅದನ್ನ ರಿವರ್ಸ್ ಮಾಡಿ ಸೆಂಟರ್ ಅಲ್ಲಿ ಒಂದು ರಬ್ಬರ್ ಬ್ಯಾಂಡ್ ಅನ್ನ ಹಾಕಬೇಕು, ಮತ್ತೆ ರಿವರ್ಸ್ ಮಾಡಬೇಕು. ಸೊ ಹಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಒಂದು ಸರ್ಕ್ಯುಲರ್ ಶೇಪ್ ಸಿಗುತ್ತೆ. ಸೊ ಆಮೇಲೆ ಏನ್ ಮಾಡ್ಬೇಕು, ಒಂದ್ ಲೇಯರ್ ಹುಲ್ಲು, ಒಂದ್ ಲೇಯರ್ ಸ್ಪಾನ್. ಸೊ ನಾವು ಏನ್ ಮಾಡ್ತೀವಿ, ಸ್ಪಾನ್ ಅದೇನ್ ಬೀಜ ಇರುತ್ತೆ ಅದನ್ನ ಜೋಳದ ಕಾಳುಗಳ ಮೇಲೆ ಬಳದಿರೋದ್ರಿಂದ ಗಟ್ಟಿ ಇರುತ್ತೆ, ಅದನ್ನ ನಾವು ಕೈಯಿಂದ ಲೂಸ್ ಮಾಡ್ಕೋಬೇಕು. ನೀವೇನೋ ಮಾಡುವಾಗನು ಕೈಯನ್ನ ಸ್ಯಾನಿಟೈಸ್ ಮಾಡ್ಕೋಬೇಕು. ಸ್ಯಾನಿಟೈಸರ್ ಇಂದ ಸ್ಯಾನಿಟೈಸ್ ಮಾಡ್ಕೊಡ್ರಿ, ಅಥವಾ ಆಲ್ಕೋಹಾಲ್ ಸಿಗುತ್ತೆ, ಆಲ್ಕೋಹಾಲ್ ಇಂದ ಸ್ಯಾನಿಟೈಸ್ ಮಾಡ್ಕೊಡ್ರಿ. ಸೊ ಇಲ್ಲ ಅಂದ್ರೆ ಏನಾಗುತ್ತೆ, ಅಲ್ಲಿ ಕಂಟಾಮಿನೇಷನ್ ಚಾನ್ಸಸ್ ಆಗೋ ಸಾಧ್ಯತೆ ತುಂಬಾ ಇರುತ್ತೆ. ಸೊ ಒಂದು ಬ್ಯಾಗ್ ಒಂದು ಬ್ಯಾಗ್ ಅಲ್ಲಿ ನೀವು ಒಂದ್ ಲೇಯರ್ ಹುಲ್ಲು, ಒಂದ್ ಲೇಯರ್ ಸ್ಪಾನ್. ಸೊ ಸ್ಪಾನ್ ಹಾಕುವಾಗ ನೀವೇನ್ ಮಾಡ್ಬೇಕು, ಸೈಡಿಗೆ ಮಾತ್ರ ಹಾಕಬೇಕು. ಓಕೆ, ಸೊ ಮಧ್ಯದಲ್ಲಿ ಹಾಕಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅದು. ಯಾಕಂದ್ರೆ ಇದು ಸೈಡ್ ಇಂದ ಮಾತ್ರ ಗ್ರೋ ಆಗೋದ್ರಿಂದ ನಾವು ಸೈಡಿಗೆ ಮಾತ್ರ ಹಾಕಬೇಕು. ಅದೇ ರೀತಿ ಒಂದು ನಾಲ್ಕೈದು ಲೇಯರ್ ಮಾಡಿ ಸರಿಯಾಗಿ ಕಾಂಪ್ಯಾಕ್ಟ್ ಆಗಂಗೆ ಪ್ರೆಸ್ ಮಾಡ್ರಿ. ಸೊ ಪ್ರೆಸ್ ಮಾಡಿಲ್ಲ ಅಂದ್ರೆ ನೀವು ಕವರ್ ಹರಿದ್ಮೇಲೆ ಲೂಸ್ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಸೊ ಕಾಂಪ್ಯಾಕ್ಟ್ ಆಗೋದಿಲ್ಲ, ಅದಕ್ಕೆ ಒತ್ತಿ ಒತ್ತಿ ತುಂಬಬೇಕು ತುಂಬುವಾಗ. ಆಮೇಲೆ ನೀವೇನ್ ಮಾಡ್ರಿ, ಮೇಲೆ ಒಂದು ರಬ್ಬರ್ ಬ್ಯಾಂಡ್ ಇಂದ ಕ್ಲೋಸ್ ಮಾಡ್ಬಿಡ್ರಿ ಅದು ಬ್ಯಾಗನ್ನ. ಆಮೇಲೆ ಥ್ರೋಟ್ ಬ್ಯಾಗು ನೀವು ಹೋಲ್ ಅನ್ನ ಮಾಡ್ಬೇಕು. ಸೊ ಹೋಲ್ ಮಾಡೋ ಉದ್ದೇಶ ಏನು ಅಂತಂದ್ರೆ ಆ ಸೂಕ್ಷ್ಮಾಣು ಜೀವಿಗೆ ಆಕ್ಸಿಜನ್ ಬೇಕು, ಏರ್ ಸರ್ಕ್ಯುಲೇಟ್ ಆಗ್ಬೇಕಲ್ಲಿ. ಸೊ ಸೂಕ್ಷ್ಮಾಣು ಜೀವಿಗೆ ನೀವು ಆಕ್ಸಿಜನ್ ಕೊಟ್ಟಿಲ್ಲ ಅಂತಂದ್ರೆ ಗ್ರೋತ್ ಆಗೋದಿಲ್ಲ. ಸೊ ಅದರಿಂದ ನೀವು ಹೋಲ್ ಅನ್ನ ಮಾಡಿದಾಗ ಸ್ವಲ್ಪ ಏರ್ ಸರ್ಕ್ಯುಲೇಷನ್ ಇರುತ್ತೆ, ಆರ್ಗನಿಸಮ್ ಗ್ರೋತ್ ಬರುತ್ತೆ. ಸೊ ಇದನ್ನ ನಾವು ಒಂದು ಡಾರ್ಕ್ ರೂಮ್ ಅಂತಂದು ಹೇಳ್ತೀವಿ. ಸೊ ಡಾರ್ಕ್ ರೂಮ್ ಅಂತಂದು ಯಾಕೆ ಹೇಳ್ತೀವಿ ಅಂತಂದ್ರೆ ಈ ಸೂಕ್ಷ್ಮಾಣು ಜೀವಿಗೆ ಲೈಟ್ ಬೇಕಾಗಿಲ್ಲ. ಯಾಕಂದ್ರೆ ತನ್ನ ಆಹಾರ ತಾವೇ ಉತ್ಪತ್ತಿ ಮಾಡುವಂತ ಸೂಕ್ಷ್ಮಾಣು ಜೀವಿಗಳಿಗೆ ಮಾತ್ರ ಲೈಟ್ ಬೇಕು, ಈ ಸೂಕ್ಷ್ಮಾಣು ಜೀವಿಗಳಿಗೆ ಲೈಟ್ ಬೇಕಾಗಿಲ್ಲ. ಸೊ ಅದಕ್ಕೆ ನಾವು ಇದನ್ನ ಡಾರ್ಕ್ ರೂಮ್ ಅಂತಂದು ಏನ್ ಹೇಳ್ತೀವಲ್ಲ ಅಲ್ಲಿ ಇಡ್ಬೋದು. ಅಥವಾ ಲ್ಯಾಬ್ರೇಟರಿ ಆಗಿದ್ರೆ ಇದಕ್ಕೆ ಅಂತ ಒಂದು ಇನ್ಕ್ಯುಬೇಷನ್ ರೂ ಇದು ಅಂತ ಇನೋ ಇನ್ಕ್ಯುಬೇಟರ್ ಅಂತ ಇರುತ್ತೆ. ಸೊ ಇನ್ಕ್ಯುಬೇಟರ್ ಅಲ್ಲಿ ನಾವು ಇದನ್ನ ಇಡಬಹುದು. ಸೊ ಇದನ್ನ ಎಷ್ಟು ದಿವಸ ಇಡ್ಬೇಕಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ. ಹದಿನೈದರಿಂದ ಇಪ್ಪತ್ತು ದಿವಸದಲ್ಲಿ ಇದ್ರದ್ದೇನು ಕೆಲಸ ಇರೋದಿಲ್ಲ, ನೀರ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಯಾಕಂದ್ರೆ ಇದಕ್ಕೆ ಬೇಕಾಗಿರುವಂತ ಎಲ್ಲ ಅಂಶಗಳನ್ನ ನಾವು ಅಲ್ಲಿ ಪ್ರೊವೈಡ್ ಮಾಡಿರ್ತೇವೆ. ಸೊ ನೀವು ಏನ್ ಮಾಡ್ಬೇಕು, ಅದು ಇಪ್ಪತ್ತು ದಿವಸದಲ್ಲಿ ಸ್ವಲ್ಪ ಕಂಟಾಮಿನೇಷನ್ ಏನಾದ್ರೂ ಇದೆನಾ ಬ್ಯಾಗ್ ಅಲ್ಲಿ, ಅದನ್ನ ನೀವು ಚೆಕ್ ಮಾಡ್ಬೇಕಾಗತ್ತೆ. ಸೊ ಸ್ವಲ್ಪ ಕಂಟಾಮಿನೇಷನ್ ಇದ್ರೆ ಅದನ್ನ ನೀವು ರಿಮೂವ್ ಮಾಡ್ಬೋದು. ಸೊ ರಿಮೂವ್ ಮಾಡಿ ಒಂದು ಕಾಟನ್ ಅಲ್ಲಿ ಆಲ್ಕೋಹಾಲ್ ತಗೊಂಡು ಆ ಭಾಗದಲ್ಲಿ ಇಟ್ಬಿಟ್ರಿ ಅಂದ್ರೆ ಸತ್ತೋಗುತ್ತೆ ಅದು. ಇಪ್ಪತ್ತು ದಿನ ಆದ್ಮೇಲೆ ಅದು ಪಿನ್ ಹೆಡ್ ಫಾರ್ಮೇಶನ್ ಸ್ಟಾರ್ಟ್ ಆಗುತ್ತೆ. ಅವಾಗ ನೀವು ಎರಡು ಮೆಥಡ್ ಇರುತ್ತೆ. ಸೊ ಐದರ್ ಅದು ಅದಕ್ಕೆ ಫ್ರೂಟಿಂಗ್ ಬಾಡಿ ಬರ್ಲಿಕ್ಕೆ ನೀವು ಸ್ಪೇಸ್ ಮಾಡ್ಬೋದು, ಅಥವಾ ಎಂಟೈರ್ ಬ್ಯಾಗ್ ಅನ್ನ ಕಟ್ ಮಾಡಿ ಕಲ್ಟಿವೇಶನ್ ರೂಮಿಗೆ ಶಿಫ್ಟ್ ಮಾಡಬೇಕು. ಸೊ ಕಲ್ಟಿವೇಶನ್ ರೂಮ್ ಅಲ್ಲಿ ಸೊ ಮಾರ್ನಿಂಗ್ ಒಂದ್ಸರಿ, ಈವ್ನಿಂಗ್ ಒಂದ್ಸರಿ ನೀವು ವಾಟರ್ನ ಸ್ಪ್ರೇ ಮಾಡ್ಬೇಕಾಗತ್ತೆ. ಸೊ ಒಂದು ನಾಲ್ಕು ದಿವಸದಲ್ಲಿ Mushroom ಏನಿರುತ್ತೆ, ಸೊ ಅದು ಹಾರ್ವೆಸ್ಟಿಂಗಿಗೆ ಬರುತ್ತೆ. ಸೊ ಒಂದ್ ನಾಲ್ಕು ದಿವಸ ಆದ್ಮೇಲೆ ನೀವು ಫಸ್ಟ್ ಹಾರ್ವೆಸ್ಟ್ ಮಾಡ್ಕೊಡ್ರಿ. ಅದೇ ತರ ಬಿಟ್ರಿ ಅಂದ್ರೆ ಇನ್ನೊಂದ್ ಎರಡು ಹಾರ್ವೆಸ್ಟಿಂಗ್ ಅನ್ನ ಮಾಡ್ಬೋದು. ಸೊ ಇಮಿಡಿಯೇಟ್ಲಿ ಅದನ್ನ ನಾವು ರೆಫ್ರಿಜರೇಟರ್ ಅಲ್ಲಿ ನೀವು ಸ್ಟೋರ್ ಮಾಡ್ಬೇಕಾಗುತ್ತೆ. ಅಣಬೆಯನ್ನ ನಾವು ಉಪಕಸುಬಾಗಿ ಮಾಡ್ಬೋದು. ಈ ಇದರಲ್ಲಿ ಏನಿದೆ ಅಂದ್ರೆ, ಕೃಷಿ ತ್ಯಾಜ್ಯ ವಸ್ತುಗಳು, ಯಾವುದೇ ರೈತ ಇದ್ರು ಕೃಷಿ ತ್ಯಾಜ್ಯ ವಸ್ತುಗಳು ಅವೈಲಬಲ್ ಇದ್ದೇ ಇರ್ತಾವೆ. ಸೊ ನೀವು ನಿಮ್ಮ ಮ್- ಮುಂಜಾನೆ ಒಂದ್ ತಾಸು, ಸಾಯಂಕಾಲ ಒಂದ್ ತಾಸು ಮಶ್ರೂಮ್ ಕಲ್ಟಿವೇಶನ್ಗೆ ಕೊಟ್ರಿ ಅಂತಂದ್ರೆ, ನಿಮ್ಮ ರೆಗ್ಯುಲರ್ ಆಕ್ಟಿವಿಟಿ ಜೊತೆಗೆ, ರೆಗ್ಯುಲರ್ ಇನ್ಕಮ್ ಜೊತೆಗೆ ಇದು ಅಡಿಷನಲ್ ಇನ್ಕಮ್ ಅಂತ ಆಗ್ಬೋದು. ಸೊ ಇದು ಎಫರ್ಟ್ಲೆಸ್ ಆಗಿ ನೀವು ಮಾಡುವಂತ ಒಂದು ಕೆಲಸ ಆಗಿರ್ತೈತಿ. ನಿಮ್ಮಲ್ಲಿ ನಿಮ್ಮ ಮನೆಯಲ್ಲಿ ಒಂದು ಸಣ್ಣ ಕೋಣೆ ಇತ್ತು ಅಂತಂದ್ರೂ ಸಾಕು, ನೀವು ಆರಾಮಾಗಿ ಅಣಬೆ ಬೇಸಾಯನ ಆ, ಮಾಡಬಹುದು. ಇದಕ್ಕೆ ಬೇಕಾಗುವಂತ ತರಬೇತಿಯನ್ನ ನಾವು ನಮ್ಮ ಆ, ಕೃಷಿ ಸೂಕ್ಷ್ಮಾಣು ಜೀವಶಾಸ್ತ್ರ ವಿಭಾಗದಲ್ಲಿ ನಾವು ಆ, ಸದ್ಯದಲ್ಲಿ ಹಮ್ಮಿಕೊಳ್ತೀವಿ. ಸೊ ನೀವು ಅದರಲ್ಲಿ ತರಬೇತಿಯನ್ನ ತಗೊಂಡು ನೀವು ಮಶ್ರೂಮ್ ಕಲ್ಟಿವೇಶನ್ ಅನ್ನ ಮಾಡ್ಕೋಬಹುದು. ಸ್ಮಾಲ್ ರೂಮ್ ಅಲ್ಲಿ ಮಾಡಿದ್ರೆ, ಇನಿಷಿಯಲ್ ನೀವು ಸ್ಟಾರ್ಟ್ ಮಾಡೋವಾಗ ಈಗ ಒಂದು ಎರಡ್ನೂರ ಐವತ್ತು ಗ್ರಾಮ್ ಸ್ಪಾನ್ ಇಂದ ಹೇಳ್ತೀನಿ ನಾವು. ಸೊ ಒಂದು ಎರಡ್ನೂರ ಐವತ್ತು ಗ್ರಾಮ್ ಸ್ಪಾನ್ ಅನ್ನ ನೀವು ಒಂದು ಕೆಜಿಗೆ ಹಾಕಿದ್ರಿ ಅಂತಂದ್ರೆ ನಿಮಗೆ ಎಂಟ್ನೂರಿಂದ ಒಂಬೈನೂರು ಗ್ರಾಮ್ನಷ್ಟು ಮಶ್ರೂಮ್ ಬರುತ್ತೆ ಅಂದಾಜಿದು. ಸೊ ಹೇಳಿದ್ದು. ಈಗ ಒಂದು ಕೆ ಜಿ ಮಶ್ರೂ ಮಶ್ರೂಮ್ಗೆ ಎಷ್ಟಿದೆ ಅಂತಂದ್ರೆ, ನಮ್ಮಲ್ಲಿ ಎರಡ್ನೂರ ಐವತ್ತು ಗ್ರಾಮ್, ಎರಡ್ನೂರ ಐವತ್ತು ರೂಪಾಯಿ ಇರೋದು. ಸೊ ಹೊರಗಡೆ ತ್ರೀ ಫಿಫ್ಟಿ ರುಪೀಸ್ಗೆ ಸೇಲ್ ಮಾಡ್ತಾ ಇದ್ದಾರೆ ಒಂದು ಕೆ ಜಿ ಮಶ್ರೂಮನ್ನ. ಸೊ ನೀವು ಎರಡ್ನೂರ ಐವತ್ತು ಗ್ರಾಮ್ ಸ್ಪಾನಿಗೆ ನಮ್ಮಲ್ಲಿ ಇಪ್ಪತ್ತೈದು ರೂಪಾಯಿ ಮಾತ್ರ ಕೊಟ್ಟಿರ್ತೀರಿ. ಸೊ ಇಪ್ಪತ್ತೈದು ರೂಪಾಯಿಯಿಂದ ನೀವು ಮುನ್ನೂರ ಐವತ್ತು ರೂಪಾಯಿನ ನೀವು ಇನ್ಕಮನ್ನು ಪಡಿಬಹುದು. ಸೊ ಡಿಮ್ಯಾಂಡ್ಗೆ ತಕ್ಕಂತೆ ನೀವು ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ಬೋದು ಪ್ರೊಡಕ್ಷನ್. ಸೊ ಹೊಸದಾಗಿ ಸ್ಟಾರ್ಟ್ ಮಾಡೋರು ಆ, ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡೋದು ಬೇಡ. ನನ್ನ ಸಜೆಷನ್ ಏನಂದ್ರೆ, ಸ್ಮಾಲ್ ಲೆವೆಲಲ್ಲಿ ಮಾಡಿಕೊಂಡು ಮುಂದೆ ದೊಡ್ಡದಾಗಿ ಮಾಡ್ಬೋದು, ಡಿಪೆಂಡಿಂಗ್ ಆನ್ the customers.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.